ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಅಂತ. ಚಾನಲ್ ಹೆಸರು ಬಂದು ಎಂ ಫಾರ್ಮಿಂಗ್ ಅಂತ. ನಾವಿವತ್ತು ತಾಲೂಕು ಹುನಗುಂದ, ಜಿಲ್ಲಾ ಬಾಗಲಕೋಟ, ಸಾಕಿನ್ ಹುನ್ನೂರು ಅಂತ ಒಂದು ಗ್ರಾಮ ಇದೆ. ಆ ಗ್ರಾಮಕ್ಕೆ ಬಂದಿದ್ದೀವಿ. ಈ ಗ್ರಾಮದಲ್ಲಿ ಒಂದು ಟಗರು ಮರಿ ಕಟ್ಟಿದ್ದಾರೆ. ಇದು ವಿಶೇಷವಾದ ಟಗರು ಮರಿ ಅಂತಲೇ ಹೇಳ್ಬೋದು. ಇದನ್ನು ಅವರು ಫೈಟಿಂಗ್ ಬಿಡ್ತಾರಂತೆ. ಫೈಟಿಂಗ್ ಬಿಡೋದಂದರೆ ಅದಕ್ಕೆ ಮೇಂಟೆನೆನ್ಸ್ ಚೆನ್ನಾಗಿರ್ಬೇಕು. ಯಾಕಂದರೆ ಈ ಎದುರಾಳಿ ಟಗರು ಕೂಡ ಗೆಲ್ಲಬೇಕಲ್ವ. ಹಾಗಾಗಿ ಅವರು ಯಾವ ರೀತಿ ಮೇಂಟೈನ್ ಮಾಡ್ತಾರೆ, ಅದಕ್ಕೆ ಫುಡ್ ಕೊಡೋದಾಗಿರ್ಬೋದು, ಸ್ವಿಮ್ಮಿಂಗ್ ಮಾಡಿಸೋದಾಗಿರ್ಬೋದು, ಇನ್ನು ವಾಕಿಂಗ್ ಕರ್ಕೊಂಡು ಹೋಗೋದಾಗಿರ್ಬೋದು, ಪ್ರತಿಯೊಂದನ್ನು ಅವ್ರನ್ನ ಕೇಳ್ತಾ ತಿಳ್ಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ಇದೇ ರೀತಿ ವೀಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಲೈಕ್ ಮಾಡಿ. ಲೈಕ್ ಮಾಡಿದರೆ ಯಾಕಂದರೆ ಇನ್ನೂ ಜಾಸ್ತಿ ಜನಕ್ಕೆ ಹೋಗುತ್ತೆ ವೀಡಿಯೋ ಇದು. ಪ್ರತಿಯೊಬ್ಬರು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ವೀಡಿಯೋನು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಬನ್ನಿ ಅವ್ರ ಮಾತಲ್ಲೇ ಕೇಳೋಣ, ಅವ್ರು ಯಾವ ರೀತಿ ಮೇಂಟೈನ್ ಮಾಡ್ತಾರೆ ಏನು ಅನ್ನೋದನ್ನು.
ಈ ಮರಿ ಹೆಸರು ಅಣ್ಣ?
ಶ್ರೀ ದುರ್ಗಾದೇವಿ ಮೆಟ್ಲು ಮುಂದೆ ಸಾಕಿನ ಉಣು
ಶ್ರೀ ದುರ್ಗಾದೇವಿ ಮಂಜು. ಮರಿ ಚಂದ ಐತೆ ಅಣ್ಣ. ಎಷ್ಟು ದಿನ ಆತಣ್ಣ ತಂದನ್ನ?
ತಂದೆ ನಾವು ಒಂದು ವರ್ಷ ಆತನ ಬೇರೆ ಕಡೆ ಊರು ತಂದೆ ನಾವು.
ಬೇರೆ.
ಬೇರೆ ಕೊಡೆಕಲ್.
ಎಷ್ಟಕ್ಕೆ ತಂದಿರಿ ಅಣ್ಣ?
ಇದನ್ನ 40,000 ತಂದೇವ.
ನೀವು ಮರಿ ಕಣದಾಗ ಹಾಕ್ತೀರಿ ಅಣ್ಣ ಫೈಟಿಂಗ್
ಹಾಂ, ಅದಕ್ಕಂತ ಕಟ್ಟಿವ ನೀನು ಫೈಟಿಂಗ್ ಅಂತ ಕಟ್ಟಿವಿ ಮರಿ.
ಅದಕ್ಕೆ ಅಂತ? ಬಿಟ್ಟಿರಿ ಅಣ್ಣ ಕಣಕ್ಕೆ ಒಂದ್ಸಲ ಬಿಟ್ಟಿರಿ?
ಹಾಂ, ಬಿಟ್ಟಿವ.
ಏನ ಪ್ರೈಸ್ ತಗತ್ತೆ ಅಣ್ಣ ಮರಿ?
ಹಾಂ, ಮಾಡಿದೆ, ಪ್ರೈಸ್ ಮಾಡಿದ್ರೆ ಕಟ್ಟಿವ ನಾವು. ಪ್ರೈಸ್ ಮಾಡಿದ.
ಇವು ಕಣಕ್ಕೆ ಹೋಗಿರಲ್ಲ ಅಣ್ಣ, ಈ ಕಣದಾಗ ಇದ್ರ ಆಟ ಹೆಂಗ?
ಹಾಂ, ಇದು ನಮ್ಗೆ ಅಲ್ಲಿ ಹಿಡಿಯೋಕ್ಕಾಗಲ್ಲ.
ಹಾಂ
ಆ ಥರ ಮರಿ ನೋಡಿದ್ರ ಒಂಥರ ನಾವು ಬಿಡು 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 ಅಂತಂದು ಆ ಥರ ಮಾಡ್ತೀವಿ.
ಹಾಂ ಹಾಂ ಅಂದ್ರ
ನಮ್ಮನ್ನ ಗುದ್ದಿ ಹೋಗೋ ತಾಕತ್ತೆ ಇರ್ತಾವ ಆ ಥರ.
ಹಾಂ, ಈ ಅಪೋಸಿಟ್ ಮರಿ ನೋಡ್ರಿ ಅಷ್ಟ.
ಹಾಂ, ಆ ಥರ ಅವಕ್ಕೆ ಇದು ಗುದ್ದಬೇಕು ಗುದ್ದಬೇಕು ಅಂತ ತಲ್ಯಾಗ ಆ ಥರ ಹೋಗುತ್ತೆ.
ಹ್ಮ್ ಹ್ಮ್ ಇದ್ರ ಮೇಂಟೆನೆನ್ಸ್ ಹೆಂಗಿರ್ತಣ್ಣ?
ಅಂತ ಮೇಂಟೆನೆನ್ಸ್ ನಾವು ಡೈಲಿ ವಾಕ್ ಮಾಡಿಸ್ತೀವಿ.
ಹ್ಮ್
ಹಾಲು, ತತ್ತಿ, ಉಳ್ಳಿ, ರಾಗಿ ಎಲ್ಲ.
ಅಷ್ಟೆಲ್ಲ ಹಾಕ್ತೀರಿ. ಖರ್ಚು ಎಷ್ಟು ಬರ್ಬೋದು ಅಣ್ಣ ಒಂದ್ ದಿನಕ್ಕೆ ಅಂದಾಜು ಇದ್ರಲ್ಲ?
ಖರ್ಚು ಒಂದು ಮರಿ ಅಂತ ಒಂದು 300,
300ರಿಂದ 400.
400 ಬಂದ.
ಇದು ಅಷ್ಟೆಲ್ಲ ಖರ್ಚು ಮಾಡಿ ಇದು ಕಟ್ಟದ ಅಂತ.
ಪ್ರೀತಿ, ಪ್ರೇಮ ನಮಗೆ ಇದ್ರ ಮ್ಯಾಗ ಕ್ರೇಜ್ ಇರ್ತದೆ.
ಹಾಂ ಹಾಂ
ಆಡ್ಸ್ಬೇಕು ನಮ್ಗ ಅಂತ ಜಿದ್ದ.
ಅಷ್ಟ ಅಷ್ಟು ಪ್ರೀತಿ ಇದ್ರ ಮೇಲೆ ಆಡಿಸ್ಬೇಕಂತ.
ಪ್ರೀತಿ.
ಈಗ ಇಷ್ಟ
ಇಲ್ಲ, ಅದು
ಈಗ ಏಸ್ ವರ್ಷ ಕಟ್ಕೊಂಡ್ ಬಂದಿರಣ್ಣ?
ಒಂದು 4-5 ವರ್ಷ ಆತನ.
ಈಗ ಅಣ್ಣ ನೀವು ಇದನ್ನ ಮೇಂಟೈನ್ ಮಾಡೋದು ನೀವು ಅಣ್ಣ?
ಹಾಂ, ನಾವು
ಇದಕ್ಕೆ ಟೈಮ್ ಏನೇನು ಕೊಡ್ತೀರಿ ಅಣ್ಣ? ಯಾವ ಟೈಮ್?
ಟಗರು ವಿಡಿಯೋ
ಹಾಲು ಹಾಂ
ಒಂದಿಷ್ಟು 10 ಗಂಟೆಗೆ ಉಳ್ಳಿ ಹೋಗ್ತೀವಿ, ಹೊಳ್ ಕಟ್ಟಿ ಬಿಡ್ತೀವಿ.
ಹಾಂ ಹಾಂ
ಹೊಳ್ಳಿ ಮಧ್ಯಾಹ್ನ ಮ್ಯಾಗ ಸ್ವಲ್ಪ ಮೇವು ಹತ್ತಿ ಹೊಳ್
ಹಾಂ.
ಕೈ ಬಿಡ್ತೀವಿ.
ಕೈ ಬಿಡ್ತಾನ. ಸಾಯಂಕಾಲ ಹೋಗ್ತೀವಿ ಹೊಳ್ಳಿ ಹಾಲು.
ನೀವು ಆಡಾಗ ಕಣದ ಮೇಲೆ ಹೋಗ್ತಿತ್ತು, ಕಣದ ಹತ್ರ.
ಹಾಂ,
ಹೋಗ್ತೀವಿ.
ಹ್ಮ್. ಅಲ್ಲಿ ಇದನ್ನ ಆಡ್ಸಾರ ಯಾರು?
ಒಬ್ಬ ಅಣ್ಣ ಅದಾನ ಅಣ್ಣ.
ಒಬ್ಬ ಅಣ್ಣದ.
ಹ್ಮ್. ನಿಮಗೂ ಇದ್ರ ಮೇಲೆ ಭಾಳ ಪ್ರೀತಿ.
ಹಾಂ, ಬಾಕಿ.
ಇದು ಎಷ್ಟು ತಂದ್ರೆ ಅಂದ್ರೆ ಅಣ್ಣ ಮರಿ?
40,000 ಕೊಟ್ಟು.
40,000.
ಹ್ಮ್. ಕೇಳ್ಯಾರಣ್ಣ ಮರಿ ನೋಡಿ?
ಹ್ಞೂ, ಕೇಳ್ಯದಣ್ಣ.
ಹ್ಮ್. ನೀವು ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಈಗ ಯಾರು ಕೇಳಿದ್ರೆ ಕೊಡ್ತೀರಾ?
ಇಲ್ಲ,
ಅಲ್ಲ, ಈ ಕೊಡೋ ಉದ್ದೇಶ ಇಲ್ಲ ಇದ್ರದ್ದು.
ಇಲ್ಲ.
ಇನ್ನು ಸಾಕ್ಬೇಕು.
ಸಾಕ್ಬೇಕು, ಇನ್ನೂ ಹೆಸ್ರು ಮಾಡಬೇಕು, ಕನ ಮಾಡ್ಬೇಕಂತ ನಮ್ಗ ಐತಿ.
ಹ್ಮ್. ಇನ್ನೂ ಕಣ ಗೆಲ್ಬೇಕು, ಇದರಿಂದ ಏನಾರು ಹೆಸರು ಮಾಡ್ಬೇಕಂತ ಆಸೆ
ಹ್ಞೂ.
ಮಾಡ್ಬೇಕಂತ ಐತಿ.
ಐತಿ.
ನಾವೇನ್ ಇದನ್ನ ಕೊಡ್ಬೇಕಂತ ಇಲ್ಲ ಐತಿ.
ಹ್ಮ್. ಇದು ಕುರಿ ಸಾಕಿದ್ರೆ ಇಷ್ಟ ಅಷ್ಟು ಅಭ್ಯಾಸ ಯಾಕೆ ನಿಮ್ಗೆ?
ಕಣ ಅಡ್ಡಾಡಿ ಅಣ್ಣ.
ಏನೇ ಇದಕ್ಕೆ ನಮ್ಗೆ ಇದ್ರ ಮ್ಯಾಗ ಭಾಳ ಪ್ರೀತಿ ಅನ್ನ.
ಹ್ಮ್
ನಮ್ಗೇನು ಅತಿ ಅದು ಇದು ಇದು ಮಾಡ್ಬೇಕಂತ ಏನೈತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಇದೇ ಚಟ, ಇದೇ ನಮ್ಗೆ ಅಂತಂದು
ಒಟ್ಟ ಒಂದ್ ದಿನಕ್ಕ ಮರಿ ನೋಡ್ಲಿಕ್ಕೆ ಸಮಾಧಾನ ಆಗಲ್ಲ.
ಸಮಾಧಾನ ಆಗಲ್ಲ.
ಹ್ಮ್. ಇನ್ನು ಇದೇ ತರ ಮರಿ ಕಟ್ಬೇಕಂತ ಐತೇನ?
ಏ ಏನ್ ಹೇಳ, ನಾವ್ ಇರೋ ತನಕ ಕಟ್ಟದ ಹಂಗಾರ ಮತ್ ನಮ್ಮ ಮಕ್ಳು ಕಟ್ಟದ ಆ ಜೀವ.
ಹ್ಮ್. ಅಷ್ಟು ಜೀವ. ಹ್ಮ್. ಅಷ್ಟೊಂದು ಹೆಂಗ್ ಹಚ್ಕೊಂಡಿ ಅಂತ ವಿಚಿತ್ರ. ಒಬ್ರು ಕೆಲವೊಂದು ಕಡೆ ಇಂಥವೆಲ್ಲ ಇಲ್ಲ. ಹ್ಮ್ ಹ್ಮ್ ಹ್ಮ್.
ಅಂತಿರ್ತಾರ ಒಬ್ಬೊಬ್ರು, ಇನ್ ಯಾಕೆ ಕಟ್ಟಿರಿ, ಇನ್ ಯಾಕೆ ಮೇಯಿಸ್ತೀರಿ ಅಂತಂದು.
ಅದೇ ಯಾಕಂದ್ರೆ ಇದರಿಂದ ಲಾಭ ಕಮ್ಮಿ ಈಗ ಜನ.
ನಾ ಲಾಭಕ್ಕಂತ ಕಟ್ಟಿಲ್ಲ ನೀವನ್ನ.
ಲಾಭಕ್ಕಂತ ಕಟ್ಟಿಲ್ಲ, ಪ್ರೇಮಕ್ಕಂತ ಕಟ್ಟಿವಿ.
ಲಾಭಕ್ಕಂತ ಕಟ್ಟಿದ್ರ ಇದ್ರ ಏನ್ ಲಾಭನೇ ಇಲ್ಲ.
ಹ್ಮ್ ಹ್ಮ್. ಅದೇ ಈ ಮನೆಗೊಳಗ ಅದರಿಂದ ಏನ್ ಲಾಭ ಐತಿ ಅಂತ ಬೇಯಲ್ಲ.
ನಮ್ ಪ್ರೀತಿಗಂತ ಕಟ್ಟಿದ್ದೀವಿ, ಲಾಭ ಇಲ್ಲ, ಮೇಯಲ್ಲ.
ಹ್ಮ್
ನಮ್ಗ ಈಗ ಯಾವ್ದಾರು ಒಂದ್ ವಸ್ತು ಹೋಗ್ಬೇಕಂತ ಬೈತಾರ.
ಹ್ಮ್ ಹ್ಮ್
ಅದು ಬೈಸಿದ್ರೆ ನಾವು ಮತ್ತೆ ಮಾಡ್ಕೊಂತ ಹೋಗೋದು. ನಮ್ಗೆ ಬೇಕಂತ ಬೇಕಾ ಬೇಕಾ ಈ ತರ ಅಂತ ಹೊಂಟಿವಿ.
ಹ್ಮ್. ಅಲ್ಲಿ ಪ್ರೈಸ್ ಇಡ್ತಾರಣ್ಣ, ಏನೇನ್ ಕೊಡ್ತಾರೆ?
ಒಂದ್ ಕಡೆ ಬೈಕ್ ಇಟ್ಟಿರ್ತಾರ ಒಬ್ರು, ಟಿವಿ ಇಟ್ಟಿರ್ತಾರ, ಫ್ರಿಜ್ ಇಟ್ಟಿರ್ತಾರ, ರೊಕ್ಕ ಇಟ್ಟಿರ್ತಾರ,
ಹ್ಮ್.
ಬಂಗಾರ.
ಬಂಗಾರ ಇಟ್ಟಿರ್ತಾರ.
ಮೊನ್ನೆ ಇದು ಒಂದು ಕಣ ಗೆದ್ದು ಅದ್ರದ್ದು ಏನ್ ಬರ್ತದೆ?
ಬೆಳ್ಳಿ ಇದೆ.
ಈ ಬೇಡಿ ಬಂದ.
ಹಾಂ, ಇದೆ ಬೆಳ್ಳಿ 40 ಐತಿ.
ಹ್ಮ್. ಇದು ಅಲ್ಲ, ಎಷ್ಟಲ್ಲಿ ಐತೆ ಅಣ್ಣ ಇದು?
ಇದು ನಾಲ್ಕಲ್ಲ ಐತ್ ನೋಡೋಣ.
ಈ ನಾಲ್ಕಲ್ಲ.
ನಾಲ್ಕಲ್ಲಿ ಐತೆ. ಹ್ಮ್. ಈಗ ಈಗ ಆರಲ್ಲ ಕಡೆ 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 ಮರಿ ಅಂತಾರಲ್ಲ ಅಣ್ಣ, ಅದ್ರ ಕಣ ಬೇರೆ ಇರುತ್ತೆ.
ಹಾಂ, ಅದಕ್ಕೆ
ಅದು ಬೇರೆ, ಆರಲ್ಲಿ ಬೇರೆ, ಎಂಟಲ್ಲಿ ಬೇರೆ, ಎರಡಲ್ಲಿ ಬೇರೆ, ಹಾಲಲ್ಲಿ ಬೇರೆ,
ಹ್ಮ್.
ನಾಲ್ಕಲ್ಲ.
ನಾಲ್ಕಲ್ಲಿ ಬೇರೆ, ಬೇರೆ ಬೇರೆ, ನಾಲ್ಕಲ್ಲಿ
ನಾಲ್ಕಲ್ಲಿ ಬೇರೆ. ಇದು ನಾಲ್ಕಲ್ಲಾಗ ಅಡಿಸಿರಿ ಇದು.
ಹ್ಞೂ, ಆಡ್ಸಿ ಅಣ್ಣ.
ಹಾಕ್ಸಿವಿ.
ನಾಲ್ಕಲ್ಲ ಒಂದು ಪ್ರೈಸ್ ತಗೊಂಡು.
ಹ್ಞೂ.
ಹ್ಮ್. ಅದು ಪ್ರೈಸ್ ಏಟ ಇರ್ಲಿ, ಆದ್ರೆ ಗೆತ್ತನ ಖುಷಿ.
ಆ ಖುಷಿ
ಖುಷಿ ಅಣ್ಣ.
ಅದು ಒಂಥರ ನಮ್ಮ ಮರಿ ಗೆತ್ತನ.
ಹ್ಞೂ.
ಇತ್ತು.
ಇವಾಗ ಕೆಲವೊಬ್ರು ಏಕ ಕಟ್ತಾನೆ ಇರ್ತಾರೆ ಮರಿನ, ಅದು ಒಂದು ಪ್ರೈಸ್ ತಗೊಂಬರ್ತಿರಲ್ಲ, ಅವ್ರಿಗೆ ಹೆಂಗ್ ಅನ್ಸುತ್ತಣ್ಣ ಅವಾಗ?
ಹ್ಞೂ.
ನಾವು ಎಷ್ಟೆಲ್ಲ ಕಷ್ಟಪಡ್ತೀವಪ್ಪ ಮರಿ, ಇವು ಉಳ್ಳಿ ಕೊಡ್ತೀವಿ, ತತ್ತಿ ಕೊಡ್ತೀವಿ, ಎಲ್ಲ ಕೊಡ್ತೀವಿ, ಆದ್ರೂ ಮರಿ ಏನು ಆಡವಲ್ತ, ಹಿಂಗತೆ ಆದ್ರೆ ಯಾವ ಥರ ಅಂತ ಯೋಚನೆ ಮಾಡ್ತಿರ್ತಾರೆ ಕೆಲವೊಬ್ರು.
ಏನವ್ರ
ಅಂತರ್ಗೆ ಏನು ಹೇಳ್ತಾರೆ?
ಚಂದ ಮೇಯ್ಸ್ಬೇಕು, ಆಡ್ಲಿ ಏನಾಗ್ಲಿ ಅದು ಒಟ್ಟು ಚಂದ ಮೇಯ್ಸಿರ್ಬೇಕು.
ಹ್ಞೂ
ಒಟ್ಟು ನಮ್ಮ ಪ್ರೀತಿ ಅದ್ರ ಮ್ಯಾಗ ಇರ್ಬೇಕು.
ಹ್ಞೂ
ಅದು ಒಂದನ ಒಂದ ಪೆಲ್ಲ ಬಂದ ಹೊಡ್ದೆ ಹೊಡಿತೈತೆ.
ಆಡ ಆಡುತ್ತ
ಆಡಿಲ್ಲ ಅಂತಂದು ಬೇಸರ ಮಾಡ್ಕೋಬೇಕು.
ಮ್ಯಾಚ್ ಮಾಡ್ಕೋಬೇಡ.
ಮಾಡ್ತಾನ.
ಹ್ಞೂ
ಈಗ ಆಡಿಲ್ಲ, ಇನ್ನು ಹೆಚ್ಚಿಗೆ ಮೇಯ್ಸ್ಬೇಕು, ಚಂದಾಗ ಮಾಡ್ಬೇಕು.
ಹ್ಞೂ
ನಾವು ಕಷ್ಟಪಟ್ಟರೆ ಗ್ಯಾರಂಟಿ ಇದ್ರಾಗ ಸಿಕ್ಕ ಸಿಗುತ್ತೆ ನಮಗೆ, ನಂಗೇನಿಲ್ಲ.
ಹ್ಞೂ ಇದ್ರಾಗ ಹೆಸ್ರು ಮಾತ್ರ ಒಳ್ಳೆ ಹೆಸ್ರು ಸಿಗುತ್ತಲ್ಲ.
ಹ್ಞೂ ಸಿಗುತ್ತೆ.
ಹ್ಞೂ ನಿಮ್ಮನ್ನ ಎಲ್ಲಿ ಹೋದ್ರು ಫೋನ್ ಹಿಡಿತಾರೆ.
ಫೋನ್ ನಡೀತದೆ.
ಈಗ ಇದ್ರ ಹೆಸ್ರು ಏನಂದ್ರೆ ಮೆಂಟಲ್ ಮಂಜ.
ಮೆಂಟಲ್ ಮಂಜಿ.
ಈಗ ಮೆಂಟಲ್ ಮಂಜ ಅಂದ್ರೆ ಈಗ ನೀವು ಹೋದ್ರಪ್ಪ ಅಂದ್ರೆ ಮೆಂಟಲ್ ಮಂಜ ಮರಿ ಓನರ್ ಬಂದ್ರಪ್ಪ, ಆ ಥರ ನಿಮ್ಮನ್ನ ಜನ ಕೂನ ಹಿಡಿತಾರ, ಒಂದು ನಾಲ್ಕು ಕಡೆ ಮಾತಾಡ್ತಾರೆ.
ಹಿಂಗಿದ್ದಾರ. ಫೋನ್ ನಡೀತದೆ.
ಹ್ಞೂ ಒಳ್ಳೆ ಮರಿ ಮಾತ್ರ ಚೆನ್ನಾಗೈತೆ ಅಣ್ಣ. ಇನ್ನೂ ಈ ಅದಾವಣ್ಣ ಮರಿ ನಿಮ್ಮ ಹತ್ರ?
ಇನ್ನೂ ಅದಾವ, ಇನ್ನೂ ಒಂದು 5 ಮರಿ ಅದಾವ.
ಇನ್ನು ಎಷ್ಟು ಮರಿ ಅದಾವ? ಇನ್ನು 5 ಮರಿ ಅದಾವ. ಈಗ ನೆಕ್ಸ್ಟ್ ಯಾವ ಕಣಕ್ಕೆ ಹಾಕ್ಬೇಕಂತ ಐತೆ ಅಣ್ಣ?
ಅಂತೂ ಯಾವ್ರಿಗೆ ಚಲೋ ಕನ ಬಿಚ್ಚಬೇಕಂತ ನಾವು ಚಲೋ ಕನಕ ಬಿಚ್ಚಬೇಕಂತ.
ಹಾಕ್ಬೇಕಂತೀರಿ. ಹ್ಞೂ ಹ್ಞೂ ಇವಾಗ ಇದನ್ನ ಎಷ್ಟು ದಿನದಿಂದ ಒಂದು ಕಣಕ್ಕೆ ಹಾಕಿದ್ರಿ?
ಈಗ ಒಂದು ತಿಂಗಳು ಒಂದು ತಿಂಗಳು ಆಯ್ತು.
ಇಲ್ಲ, ಅದು ಇಲ್ಲ.
15 ದಿನ. ಈಗ ಕೆಲವೊಬ್ರು ಏ ಇಲ್ಲ 15 ದಿನಕ್ಕೆ ತಿಂಗಳಕ್ಕೆ ಹಾಕ್ಬಾರ್ದಪ್ಪ ಅಂತಾರೆ, ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ.
ಮರಿ ಫ್ರೆಶ್ ಇತ್ತಂದ್ರ ಚಂದಾಗ
ಅದ
ಹ್ಞೂ
ಇತ್ತ ಆಗ್ತದೆ, ಇಲ್ಲಾಂದ್ರೆ ಬಿಡೋದೇ ಇಲ್ಲ.
ಹ್ಞೂ
ಒಂದು ವರ್ಷ ಆದ್ರೂ ಬಿಡಲ್ಲ.
ಹ್ಞೂ
ಒಟ್ಟು ಚಂದಾಗ ಯಾವ್ದು ಅದಕ್ಕೆ ಯಾವ್ದು ಏನು ಬರ್ಲಾರಂಗ ಫ್ರೆಶ್ ಆಗಿರ್ಬೇಕು ಅದು.
ಹ್ಞೂ ಹ್ಞೂ ಅಂದ್ರೆ ಆ ಮರಿ ನೋಡಿ ಹಾಕ್ತೀರಿ.
ಹಾಂ, ಅವೇನು ಇವಾಗ ದೊಡ್ಡ ಕಣ ಐತಿ ನಮ್ಗೆ ಬೇಕು ಚಂದಗಿತ್ತ
ಹ್ಞೂ ಕಣಕ್ಕೆ ಹೋಗೋ ಮುಂಚೆ ಮರಿನ ಚೆಕ್ ಮಾಡ್ತೀರಿ.
ಚೆಕ್ ಮಾಡ್ತಾನೆ, ಫ್ರೆಶ್ ಐತೇನಿಲ್ಲ.
ಚೆಕ್ ಮಾಡಿ ಚೆಕ್ ಮಾಡಿ ಹಾಕೋದು.
ಹ್ಞೂ ಅದು ಮರಿ ಒಳಗೆ ಹಿಂಗೈತೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗ್ತದೆ?
ಮರಿ ಗೊತ್ತಾಯ್ತ್ರಣ್ಣ, ಈಗ ಡಲ್ ಇದ್ದ ಸಪ್ಪ ನಿಂದಿರ್ತೈತಿ,
ಹ್ಞೂ
ನಿಲ್ಲುತ್ತಾನ.
ಹ್ಞೂ
ಇರ್ಲಿಕ್ಕಂದ್ರ ಆಗಲ್ಲ.
ಫ್ರೆಶ್ ಇತ್ತಂದ್ರ
ಏನ್ ನೋಡ್ತೀವಲ್ಲ ನಾವು ಆ ಥರ ಇಲ್ಲ ಏನಾಯ್ತಪ್ಪ ಆರಾಮಿಲ್ಲ ಅಂತ ಹೋಗ್ಬಿಟ್ಟು
ಹ್ಞೂ ಹ್ಞೂ ಸ್ವಲ್ಪ ಸೊಪ್ಪು ನಿಂತಂದ್ರೆ ಯಾಕೆ ಮರಿ ಸರಿ ಇಲ್ಲ, ಕಣಕ್ಕೆ ಒಯ್ಬಾರ್ದಂತ ಗೊತ್ತಾಗ್ಬಿಡ್ತದೆ. ಚಿಕ್ಕದ್ರಿಂದ ಸಾಕಲ್ಲ ಅಣ್ಣ, ದೊಡ್ಡ ತರ್ತೀರಿ ನೀವು.
ಇಲ್ಲ ಹಾಕ್ತೀವಿ. ಈಗ ಹೆಚ್ಚಾಗಿದ್ರೆ ಮಾಡ್ತೀವಿ.
ಇವಾಗ ನೀವು ಕಣದಾಗ ಆಡ ಮರಿ ಅಂದ್ರೆ ಟಗರ್ ಮರಿಗೆ ಕೆಲವೊಬ್ರು ಲಕ್ಷ ಹೇಳ್ತಾರ, 50,000 ಹೇಳ್ತಾರ, 60,000 ಹೇಳ್ತಾರ.
ಹಾಂ ಹೇಳ್ತಾರೆ,
ಕೆಲವೊಬ್ರಿಂದ ಕಟ್ಟೋದು ಆಗಲ್ಲ.
ಆಗಲ್ಲ.
ಅದಕ್ಕೆ ಚಿಕ್ಕೂರಿಂದ ಸಾಕಿದ್ರೆ ಒಳ್ಳೇದಂತ.
ಹಾಂ ಸಾಕು ಸಾಕು
ಕೆಲವೊಬ್ರು ಏನಂತಾರೆ, ಈ ಆಡ ಮರಿನ ನೋಡಿ ರೇಟ್ ಜಾಸ್ತಿ ಆಗ್ತಂತೆಲ್ಲ ತಗೊಂಡ್ ಬರ್ಬೇಕು, ಚಿಕ್ಕದ್ರಿಂದ ಸಾಕಿದ್ರ ಅವು ಆಡ್ತಾವಿಲ್ಲ ಗೊತ್ತಾಗಲ್ಲ ಅಂತ.
ಅಂತಾರಣ್ಣ.
ಹ್ಮ್
ಅವು ಏನು ಗೊತ್ತಣ್ಣ, ಈಗ ದೊಡ್ಡ ಅಮೌಂಟ್ ಇದಾಗತ್ತಣ್ಣ ನಮ್ಗೆ.
ಹ್ಮ್ ಒಬ್ರು ಎಲ್ಲರಿಂದ ಕೊಟ್ಟು ತರೋದು ಆಗಲ್ಲ.
ಬಡ್ರಿಗೆ ಏನ ಆಗಲ್ಲ.
ಕಟ್ಬೇಕಂತಿರ್ತ ಮನುಷ್ಯನಾಗ ಆಸೆ, ನಾನು ಕಣ ಆಡ್ಸ್ಬೇಕ.
ಹಾಂ ಹಾಕ್ಬೇಕಂತ ಏನ ಮರಿ ಮೆಚ್ಚಿದ್ರ ಒಂದ ತಮ್ಮ ಹೆಸರು ಮಾಡೇ ಮಾಡ್ತಾರೆ.
ಹ್ಮ್
ಒಂದು ಈಗ ಇದಾಲಿಕ್ಕಂದ್ರೆ ಮತ್ತೆ ಮುಂದೆ ಮತ್ತೆ ಒಟ್ಟು ಕಟ್ಟೋದು ಬಿಡೇ ಬೇಡ.
ಹ್ಮ್ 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 ಒಟ್ಟ ಕಟ್ಟೋದು ಮಾತ್ರ ಬಿಡಬಾರ್ದು. ಹ್ಮ್ ಇಂಥ ಕಟ್ಟರಿಗೆ ಏನು ಹೇಳ್ತೀರಿ? ಒಳ್ಳೇದು ಕಟ್ರಿ ಅಂತ ಹೇಳ್ತೀರಿ?
ಹಾಂ, ಕಟ್ಟಂತ ಹೇಳ್ತೀವಿ ನಾವು.
ಹಾಂ, ಅಂದ್ರೆ ನಿಮ್ ಕ್ರೇಜ್ ಇತ್ತಂದ್ರೆ ಕಟ್ರಿ.
ಹಾಂ, ಕಟ್ರಿ, ಸುಮ್ಮನೆ ಉಪಯೋಗಕ್ಕೆ ಮಾಡಕ್ಕೆ ಹೋಗ್ಬೇಡ್ರಿ.
ಹಾಂ ಹ್ಞೂ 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 ಇದನ್ನ ಲಾಭದಿಂದ ಮಾಡ್ದಂದ್ರೆ ಈ ಉದ್ಯೋಗ ಬರಬಾರ್ದು.
ಇದ್ರ ಮಾಡಿ ಇದರಿಂದ ಲಾಭ ಇಲ್ಲ, 1 ರೂಪಾಯಿ ಲಾಭ ಇಲ್ಲ ಇದ್ರಿಂದ. ಮಾಡಿ ಆಗ ಏನಿಲ್ಲ ಬರಬಾರ್ದು.
ಹ್ಞೂ
ಪ್ರೇಮಕ್ಕ
ಪ್ರೇಮಕ್ಕೆ ನಾವು
ಹ್ಞೂ ನಾನು ಇದಕ್ಕೆ ಬೈಕ್ ಗೆತ್ನಿ, ಟಿವಿ ಗೆತ್ನಿ, ಫ್ರಿಜ್ ಗೆತ್ನಿ.
ಹಂಗೆ ಅಂದ್ರೆ ಇದಕ್ಕೆ ಸಿಗುತ್ತಂತಲ್ಲ, ಇದಕ್ಕೆ ಇದನ್ನ ಇದಿರ್ತೈತಿ, ದೊಡ್ಡದಾಗಿ ಇರ್ತಾವ.
ಹಾಂ ಹ್ಞೂ ಸ್ವಲ್ಪ ಮುಂದಕ್ಕೆ ಇಡ್ಕೊಂಡು. ಇದು ಮನುಷ್ಯರಿಗೆ ಆಯದ್ ಹೆಂಗ್ ಮಾಡ್ತಾರ? ಮನುಷ್ಯರಿಗೆ ಹೆಂಗ್ ರೂಢ ಐತಣ?
ಮನುಷ್ಯರಿಗೆ
ಮನುಷ್ಯರಿಗೆ
ತಲೆಯಾಗ ಹುಳ.
ತಲೆಯಾಗ ಹುಳ ಬಂದ್ರೇನ ನಮ್ಮ ಮನೆ ಕೇಳಂಗಿಲ್ಲ ಆ ಥರ.
ಹ್ಮ್ ಹ್ಮ್ ಈಗ ಇದನ್ನ
ಹೊಸಬ ಬಂದ
ಬಡಿದ ಹೊಸಬ್ರ ಹತ್ರ ಬಂದ್ರೆ
ಹಾ ಬದಂತ್ರಿ ಮುಟ್ಟ ಅಂತ ಇಲ್ಲ, ಮುಟ್ಟ
ಹ್ಮ್ ಹ್ಮ್ ಮತ್ತೆ ಕೆಲವೊಬ್ರು ಹಿಂಗ್ ಬರ್ತಾವ, ಹಿಂಗೆ ಮರಿ ಚಂದ ಐತೆ.
ಹಾ, ಮುಟ್ಟಬಾರ್ದು, ಹೊಡೆದ ಬಿಡ್ತಾನ, ಕೇಳೋದೇ ಇಲ್ಲ.
ಏನು ಗೊತ್ತಿಲ್ಲ ಹೋಗ್ಬೇಡ ಹತ್ರ.
ಹೋಗ್ಬಾರ್ದಣ್ಣ.
ಹೋಗ್ಬಾರ್ದು.
ಇದು ಆದ್ರ ಬಾಳ ಡೇಂಜರ್ ಅಲ್ಲ ಇದು.
ಹಾ, ಭಾಳ.
ಹಾಂ, ಡೇಂಜರ್
ಇವು ನಾವು ಎಷ್ಟು ದೂರ ಇರ್ತೇವೆ ಅಷ್ಟು ಒಳ್ಳೇದ.
ಹ್ಞೂ.
ಕೆಲವೊಂದ್ ಮರಿ ಮನುಷ್ಯರಿಗೆ ರೂಢ ಇರ್ತಾವ.
ಇದು ಇರ್ತಾವ ನಾವು ದಿನ.
ಇದು ಅಷ್ಟು ಸುಲಭ ಮನುಷ್ಯನ ಹತ್ರ ಸೇರ್ಸನಲ್ಲ, ಅಂದ್ರೆ ಪರಿಚಯ ಇರೋದ್ನ ಅಷ್ಟೇ.
ಹೌದು,
ನನ್ನ ಬಿಟ್ಟು ಮತ್ತೆ ಯಾವ್ದು ಭಾಳ
ಹೌದಣ್ಣ, ನಾವ್ ಇವಾಗ ನೋಡಿದೇವಲ್ಲ.
ಇವರೇ ಎಲ್ಲ ಮೇಂಟೈನ್ ಮಾಡೋದನ್ನ ಅವರ
ಹ್ಮ್
ಈ ಸಲ ಮಾಡಕ್
ಹ್ಮ್ ನಿಮ್ ಹಿಂದಕ್ಕೆ ಸೇರ್ತಿತ್ತು
ಕಾಲು ಕಾಲ
ನಿಮ್ಮ ಅಲ್ಲ, ನೀ ನೀ ನಿಮ್ ಬಿಟ್ರ ಸೇರ್ಸನಲ್ಲ ಅಂತ. ಇವಾಗ ನೀನು ಇದಕ್ಕ ಕೆಳ್ಕೊಂಬಂತಂದ್ರೆ ಈಗ ಹಳ್ಳಕ್ಕ ಎಲ್ಲ ಈಗ ಹಿಡ್ಕೊಂಡು ಇದನ್ನ ಹಿಡ್ಕೊಂಡು ಹೋಗ್ಬೇಕಂದ್ರೆ ಭಾಳ ಇಲ್ಲಿ ಮನೆ ಹತ್ರ ತೊಳಿತೀರಿ.
ಇಲ್ಲಣ್ಣ, ತೆಗ್ಗಿ ತೆಗ್ಗಿ ಹಾಕ್ತೀವಿ.
ಇಲ್ಲ ಹಳ್ಳದ ಕೆಲವೊಬ್ರು ಏನಂತಾರ, ಹಿಂಗ ಸ್ವಿಮ್ ಮಾಡಿಸಿದ್ರ ದಮ್ ಸಾಯ್ತ ಅಂತಾರ.
ಹಾಂ ಅಣ್ಣ, ನಾವು ಹಾಕ್ತೀವಿ.
ಹಾಕ್ತೀವಿ ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ, 2 ತಿಂಗಳಿಗೊಮ್ಮೆ
ಹಾಂ, ಹಾಕಿ.
ಮತ್ತೆ ರನ್ನಿಂಗ್ ಮಾಡ್ತಾರ ಬಂದ.
ಹ್ಞೂ,
ಈಗ ಒಂದಿನ ಎರಡು ದಿನ ಆ ಥರ ಮಾಡ್ಸಕ ಚಂದ, ಡೈಲಿ ಮಾಡ್ಸ್ಬೇಕಂದ್ರೆ ಕಷ್ಟ ಆಗಲ್ಲ.
ಮಾಡಿಸ್ತೀವಣ್ಣ.
ಡೈಲಿ ಮಾಡಿಸ್ಬಾರ್ದಣ್ಣ, ಡೈಲಿ ಮಾಡಿಸ್ಬಾರ್ದು.
ಅಲ್ಲ, ವಾಕಿಂಗ್ ಅಂತ ಒಂದ್ ರೌಂಡ್ ಕರ್ಕೊಂಡ್
ಹಾಂ, ಡೈಲಿ ಅದು ಇರಬೇಕಣ್ಣ.
ಹಾಂ, ಒಂದು ವಾಕ್ ಹೋಗೋದು.
ಹ್ಮ್ ಹ್ಮ್ ಈ ಕೂದಲ ಕಟಿಂಗ್ ಹೆಂಗ್ ಮಾಡ್ತೀರ?
ಡೈಲಿ ಕಟ್ ಮಾಡ್ತೀವಿ ನಾವ.
ಹ್ಮ್
ಇಲ್ಲಿ ಮಿಷನ್ ಮಿಷನ್ ಆಯ್ತು.
ಮಿಷನ್ ಬರ್ತಾವ. ಹ್ಮ್ ಈಗ ಹಾ
ಒಟ್ಟ ಸುಮ್ಮನೆ ನಿಂದ್ರಲ್ಲ ಅಣ್ಣ ಅದು. ಒಟ್ಟ ಸುಮ್ಮನೆ ನಿಂದ್ರಲ್ಲ. ನೀವು ಹೊಸಬ್ರು ಇದ್ರಲ್ಲ, ಹಂಗೆ ಮಾಡತ್ತ ನಾವು.
ಹಾ ಹ್ಮ್. ಈ ವಿಡಿಯೋ ಉದ್ದೇಶ ಇದು ಜಾಸ್ತಿ ಕಣ ಗೆದ್ದೈತೆ ಅಂತ ಏನಲ್ಲ, ಇದು ಇವಾಗ ಇನ್ನ ಸ್ಟಾರ್ಟಿಂಗ್. ಈ ಏನಪ್ಪಾ ದೊಡ್ಡ ಪ್ರೈಸ್ ತಗೊಂಡೈತೆ ಅನ್ನೋ ವಿಡಿಯೋ ಮಾಡಕತ್ತಿ ಅಂತ ಆ ಥರ ಏನಿಲ್ಲ. ಇವಾಗ ಕಟ್ಟೋರಿಗೆ ಒಂದು ಮಾಹಿತಿ ಅಷ್ಟೇ. ಇವಾಗ ಇದೇ ಥರ ದೊಡ್ಡ ದೊಡ್ಡ ಮರಿ ಇದು ಪ್ರೈಸ್ ಗೆದ್ದಿರವು ಭಾಳ ಕಡೆ ದೊಡ್ಡ ದೊಡ್ಡ ಮರಿ ಕಟ್ಟ್ಯಾರ. ಈಗ ಅವು ಪ್ರೈಸ್ ತಗೊಂಡ್ ಬಂದಾವ. ಆ ಥರದ ಇದು ಒಂಥರ ಮಾಮೂಲಿ ಕಟ್ಟ ಅದ್ರಾಗ ಅವ್ರು ಕಟ್ಟಿದ್ರಾಗ ಎಷ್ಟು ಕಷ್ಟ ಇರುತ್ತೆ, ಅದಕ್ಕೆ ಡೈಲಿ ಏನು ಕೊಡ್ತಾರೆ ಅಂತ ಅದ್ರ ಸಂಬಂಧ ವಿಡಿಯೋ ಅಷ್ಟೇ ಇದು. ಅದನ್ನ ಬಿಟ್ಟು ಬೇರೆ ಉದ್ದೇಶ ಏನಿಲ್ಲ, ಕೆಟ್ಟದಾಗಿ ಭಾವಿಸೋಂಥದ್ದು ಏನಿಲ್ಲ. ನಿಮ್ಮ ಸೆಡ್ನ್ಯಾಗ ಮರಿ ಇದಾವ ಅಂದ್ರೆ ಅವನು ತೋರಿಸ್ತೀನಿ.
ಅದು ಅದು
ಸ್ಟಾರ್ಟಿಂಗ್ ಇನ್ನು ಚಿಕ್ಕ ಮರಿ ಅವನು ನೋಡ್ಕೊಂಬರೋಣ.
ಅಣ್ಣ, ಇನ್ನೂ ಚಿಕ್ಕ ಮರಿ ಇವು.
ಚಿಕ್ಕ ಮರಿ.
ಇದು ದೊಡ್ಡ ಮರಿ ಕೂಡ ಇಷ್ಟು ಕಟ್ಟಿರಿ.
ಹಾಂ, ಕಟ್ಟಿವಿ.
ಇವು ಮಾರವಣ ಏನು ಇನ್ನೂ ಇಟ್ಕೋಬೇಕು?
ಅಣ್ಣ, ಇದ್ರಾಗ ಮೇಯಿಸ್ತೀವಣ್ಣ. ನಮ್ಗೆ ಇದು ಇಷ್ಟ ಆದ್ರೆ ನಾವು ಇಡ್ತೀವಿ, ಇಲ್ಲಕಂದ್ರೆ ಮಾರ್ತೀವಿ. ಇವ ಹುಟ್ಟುತ್ತಿಂದನ ಆಡಕ್ಕೆ ತಂದೀವಿ ನೀವು. ಇವು ಇದ್ರಾಗ ಯಾವ ಹೊಂಡತ ಒಂದು ಇಡೋದು, ಇಲ್ಲಿಕ ನಾವು ಮಾರೋದು.
ಈಗ ಇಲ್ಲಿ ಬಿಳೆ ಮರಿ ಅದಾವಣ್ಣ, ಈ ಬಿಳೆ ಮರಿ ಒಂದ್ ಕೆಲವೊಂದ್ ಕಡೆ ಕರೆ ಮರಿ ಕಟ್ತಾರಲ್ಲ, ಯಾವ ಸ್ಟ್ರಾಂಗ್ ಇರ್ತಾವಣ್ಣ?
ನಮ್ಗೆ
ಅದಾಗ ತಲೆ ಮನೆ ಸ್ಟ್ರಾಂಗ್.
ಕರ್ರೆ ಮರಿನ ಸ್ಟ್ರಾಂಗ್ ಏನ ಹಂಗೇನಿಲ್ಲ, ಬಿಳೆ ಮರಿ ಸ್ಟ್ರಾಂಗ್ ಇರ್ತಾವ.
ಕೆಲವೊಂದ್ ಬಿಳೆ ಮರಿನ ಆಡ್ತಾವ.
ಇರ್ತಾವ, ಆಡ್ತಾವಣ್ಣ. ನಮ್ಗೆ ಕರ್ರೆ ಮರಿನೇ ಜಾಸ್ತಿ.
ಇದು ಎಷ್ಟು ತಿಂಗಳದೈತೆ ಮರಿ?
ಇದು
ಇದೊಂದು 3 ತಿಂಗಳು ಐತೆ ನೋಡಣ್ಣ.
3 ತಿಂಗಳದೈತೆ.
3 ತಿಂಗಳು ಐತೆ.
ಇದೇನ
ಅದು ಅವ ಅಣ್ಣ, ಅವಷ್ಟೇ ಒಟ್ಟು ಅವ ಅಣ್ಣ.
ಇವೆಲ್ಲ ಕೊಂಬು ಕಿತ್ತೀರಣ್ಣ?
ಹಾಂ.
ನಾವು ಕಿತ್ತೇವಣ್ಣ, ಬಂಕ್ ಕಿತ್ತೇವಣ್ಣ.
ಇಲ್ಲಿ ಒಂದಿಷ್ಟು ಅದಾವ. ಇದ್ರಾಗ ಒಂದ್ ಕರೆ ಮರಿ ಇದು ಚೆನ್ನಾಗೈತೆ ಅಣ್ಣ. ಇದು ಎಲ್ಲಿ ತಂದ್ರೆ ಅಣ್ಣ?
ಹಾಂ, ಇದು ಆಮೇಲೆ.
ಅಮ್ಮಿಗಡ ಅಣ್ಣ.
ಅಮೀನಗಡ ಸಂತೆ ತರ್ತೀರ?
ಹಾಂ,
ನಿಮ್ ಕಡೆ ಇದೇ ತರದ ಮರಿ ಅಲ್ಲಣ್ಣ?
ಈ ವರ್ಷ ಐತೆ.
ಅಲ್ಲಣ್ಣ, ನೀವು ಕೆಲವೊಂದ್ ಕಡೆ ಕೆಂಪು ಕುರಿ ಇರ್ತಾವ, ಆ ತರದ್ದು ಇರಲ್ಲ ಈ ಕಡೆ.
ಆ ಥರ ಈಗ ಇರ್ತೇವಲ್ಲ, ನಾವು ತರಲ್ಲ. ನಾವು
ಅವು ಎಲ್ಲ ಫೈಟಿಂಗ್ ನಡೆಯಲ್ಲ
ನಡಿತೇವೆ, ಹಿಂಗ ಹೇಳಕ್ ಬರಲ್ಲ. ನಾವು ಅದ್ರ ಮ್ಯಾಗೆ ನಮ್ಗೆ ಇದು ಇಲ್ಲ.
ಹೇಳಕ್ ಬರಲ್ಲ. ಮರಿ ಮೇಲೆ ಮರಿ ದಮ್ಮ ಹೆಂಗ ಹಂಗ.
ಹಾಂ, ಹಂಗ
ಇದನ್ನ ಈಗ ಕಣಕ್ ಹಾಕೋ ಉದ್ದೇಶ ಐತೆ ನಿಮ್ಗೆ?
ಐತೆ. ಇದು ಹುಟ್ಟು ಅವಕ, ಹುಟ್ಟು ಅವಕ ಕಟ್ಟಿದ್ದೇವೆ.
ಅಷ್ಟು ಅವಕ್ಕೆ ಈ ಮರಿ ಇದು ಚೆನ್ನಾಗೈತೆ ಅಣ್ಣ ಕರೆ ಮರಿ ಇದು.
ಹ್ಞೂ,
ಈ ಶೆಡ್ನಾಗಿರೋದು ಇನ್ನು ಇವಿಷ್ಟು.
ಇಷ್ಟ ಇಲ್ಲ.
ಇವು ಒಂದೊಂದ್ ಮರಿ ಎಷ್ಟು ಹೋಗ್ಬೋದು ಅಂದಾಜು ನೀವು ನಿಮ್ ಲೆಕ್ಕ?
ಈಗ ಒಂದು 12-13 ಸಾವಿರಕ್ಕೆ ಒಂದೊಂದು ಅಣ್ಣ. ಒಂದು 15,000ಕ್ಕೆ ಹೋಗುತ್ತಾ.
12.
ಇನ್ನೂ ಒಂದು ವರ್ಷ 30-35 ಸಾವಿರಕ್ಕೆ ಹೋಗೋಣ ನೋಡೋಣ.
ನೀವು ಹೆಂಗ್ ಇಷ್ಟ
ಇಸಿದ್ರೆ ಮಾರಾಕ
ಇವಾಗ ನೀವು ಹೆಂಗ್ ಮೇಸ್ತೀರಿ ಆ ಥರ ಅದ್ರ ಮೇಲೆ
ಆ ಥರ. ಹಾಂ, ಇದು ಮಾಡಿ
ಕೆಲವೊಂದು ನಿಮ್ಗೆ ನಮ್ಗೆ ಅಷ್ಟೇನು ಅದೇ ಅನ್ಸಲ್ತಪ್ಪ ಅಂದ್ರೆ ಹಂಗೆ ಕೊಟ್ಬಿಡ್ತೀರಿ.
ಹ್ಞೂ ಕೊಟ್ಬಿಡ್ತೇನೆ.
ಇಲ್ಲಿ ನಿಮ್ಮ ಸುತ್ತಮುತ್ತ ಯಾವ್ಯಾವ ಸಂತೆ ನಡೀತಾವೆ?
ಅಮೀನಗಡ, ಕೆರ್ರ, ಮತ್ತೆ ಒಂದು ಇದು ಗೋಕಾಕ್ ಸೈಡ್ ಐತಣ್ಣ. ಆ ಕಡೆ ಹೋಗ್ತೀವಿ. ಆ ಕಡೆ ಜಾಸ್ತಿ ಹೋಗಲ್ಲ. ಕೆರ್ರ, ಅಮೀನಗಡ ಆ ಕಡೆ ಜಾಸ್ತಿ ಹೋಗಲ್ಲ.
ಆಮೇಲೆ.
ನೀವು ಇವನ್ನೆಲ್ಲ ಸಂತ್ಯಾಗ ಸೆಲೆಕ್ಟ್ ಮಾಡ್ಕೊಂಬತ್ತೀರಿ ಮರಿ?
ಹಾಂ, ಸೆಂಟ್ಯಾಗ.
ಹಾಂ, ಅಲ್ಲಿ
ಏನು ಕುರಿ ಮಾರ ಹತ್ರ
ಇಲ್ಲ ಇಲ್ಲ, ಶಾಂತಿ.
ಇಲ್ಲ ಇಲ್ಲ, ಸೆಂಟ್ಯಾಗ ಅಂತ ತೊಗೊಂಬರ್ತೀನಿ.
ಸಂತ್ಯಾಗ ತಗೊಂಬರ್ತೀರಿ.
ಹ್ಞೂ.
ಈಗ ಒಂದ್ ಸಾರಿ ಕೊಂಬಿತ್ರಿ ಅಣ್ಣ
ಹಾಂ, ಸಾಕಿತ್ತು.
ಹಾಂ, ಇವಾಗ ಕಿತ್ತು.
ಚೆನ್ನಾಗದ ನೀವು ಮರಿ.
ಹ್ಞೂ. ಮನೆ ಕೊಂಬು ಕಿತ್ತಿತ್ತು.
ಯಾವ್ದಣ್ಣ?
ಮನೆ ಕೊಂಬು ಕಿತ್ತಿಲ್ಲಣ್ಣ, ಮನುಷ್ಯ ನೋಡ್ದ ಅನ್ಸ್ತದೆ.
ಮತ್ತೆ ಒಳಗೆ ಕಿತ್ತಕ್ಕೆ ಬರ್ತಾವೋ ಆ ಥರ
ಹಾ,
ಕಿತ್ತಾಕ್ ಬಂದಾರ ಹಂಗ ಹಂಗ.
ಅಂತ.
ಇದು ಕೊಂಬಿತ್ತ ಭಾಳ ನೋವಾಗ್ತದ,
ಹ್ಞೂ, ನೋವು ಇರ್ತದೆ.
ಹಾಂ, ನಾವು.
ಅದಕ್ಕೆ ಅನ್ಸುತ್ತಾವ ಮನುಷ್ಯ.
ಹಾಂ ಸರ್, ಹಾಂ.
ಹಾಂ ಸರ್. ಹೇಳ ಇಲ್ಲ.
ಈ ಕೆಲವೊಂದು ಇವಾಗ ಅದನ್ನ ನೋಡಿದ್ರನ ಒಂಥರ ಪಾಪ ಅನಿಸ್ತೈತಿ ಕಿತ್ತಾಗ.
ಹಾಂ.
ಕಿತ್ಲಕ್ರೆ ನಡೆಯಲ್ಲ ಫೈಟಿಂಗ್, ಕಂಪಲ್ಸರಿ ಕಿತ್ತಬೇಕು.
ನಡೆಯಲ್ಲ.
ಕಿತ್ತಬೇಕು.
ಕಿತ್ಲಕ್ರೆ ಏನಾಗತ್ತ ಅಣ್ಣ?
ಯಾಕೆ?
ಇದು ಗಡ್ಡಿ ಬರಲ್ಲ,
ಹ್ಮ್ ಹ್ಮ್ ಇದು ಕೊಂಬು ದಪ್ಪ ಆಗಿ ಬರಲ್ಲ.
ದನ ಗಡ್ಡಿ ಬರಲ್ಲ.
ಹಾ, ದಪ್ಪ
ದಪ್ಪ ಬರಲ್ಲ, ದಪ್ಪ ಬರಲ್ಲ.
ಇದು ಗಡ್ಡೆ ಚೆನ್ನಾಗಿ ಬರ್ಬೇಕಂದ್ರೆ ಕೊಂಬು ಕಿತ್ಕೋಬೇಕು.
ಹಾ, ಕೊಂಬು ಕಿತ್ಕೋಬೇಕು.
ಕೊಂಬು ಬರ್ಬೇಕು,
ಈ ಹಂಗೆ ಬಿಟ್ಬಿಟ್ರೆ
ಹಾ
ಗಡ್ಡಿ ಬರಲ್ಲ.
ಈಗ ಮೇನ್ ಈಗ ಆಡ್ತಿರ್ತಾವಲ್ಲ ಮರಿಗೆ ಅಂತಲ್ಲ, ಈ ಗಡ್ಡಿನ ಮೇನ್ ಅಲ್ಲ.
ಬಾರಿ ಕಷ್ಟ.
ಗಡ್ಡಿನೇ ನಂದು.
ಅದು ಗಟ್ಟಿ ಇತ್ತಂದ್ರೆ ಮರಿ ಎಷ್ಟಾದ್ರೆ
ಮಗನಿಗೆ
ಹಾ,
ಆಡುತ್ತೆ. ಈಗ ಅಲ್ಲೇ ನೋವು ಆತಂದ್ರೆ ಸರಿದು ಬಿಡುತ್ತೆ ಮರಿ.
ಸರ್ ಬಿಡು.
ಬರ್ತಾರ.
ಇವಾಗ ಅದು ದೊಡ್ಡ ಟಗರ್ ಮರಿ ಆಡ್ತಲ್ಲಣ್ಣ, ಈಗ ಓಡೆಗೆ ಆಡ್ದಾಗ ನಿಂತ ಆಡ್ತಾವ.
ಅಂದ್ರೆ ಆ ಟೈಮ್ ಕರೆಕ್ಟ್ ಇದಾಗುತ್ತೆ.
ಸ್ಪೀಡ್ ಐತನ ಭಾಳ.
ಹಿಂಗೇನ ಗಜ್ಜಿಗೆ ಒಂದು ದೂರ ಸ್ಪೀಡಿನ
ಸಿಡಿನ.
ಸಿಡಿನ ಆಡ್ತಾವ.
ಸ್ಪೀಡಿನ.
ಫುಲ್ ಸ್ಪೀಡ್ ಅಣ್ಣ.
ಕೆಲವೊಂದು ನಿಂತ ಆಡ್ತಿರ್ತಾವ ಮರಿ.
ನಿಂತು ಆಡ್ತಿರ್ತಾವನ.
ಇದು ಓವರ್ ಸ್ಪೀಡ್ ಆಗುತ್ತೆ.
ಒಂದೊಂದ್ ಮರಿ ಒಂದ್ ಮರಿ ನಿಂತು ಆಡ್ತಾವ, ಒಂದ್ ಮರಿ ದೂರನು ಆಡ್ತಾವ.
ದೂರ ಸಿಡ್ದ ಆಡ್ತಾವ.
ಅಂದ್ರೆ ಇಷ್ಟು ಮೇಂಟೈನ್ ಮಾಡ್ಕೊಂಡು ಭಾರಿ ಕಷ್ಟ.
ಸಡದಾಡ.
ಚೆನ್ನಾಗದಣ್ಣ, ಇದೇ ಥರ ಸಾಕ್ರಿ.
ನಾವು ಊಟ ಮಾಡಿದ್ರೆ ರೂಢ ಆಗ್ತದೆ.
ಮರಿ ಚೆನ್ನಾಗಿದ್ದಲ್ಲ, ಅದಕ್ಕೆ ವಿಡಿಯೋ ಮಾಡ್ಕೊಂತ ನಿಮಗೆ.
ಸರಿ.